ನಮಸ್ಕಾರ ವೀಕ್ಷಕರೇ, ಶ್ರೀಕಾಂತ್ ಮಠಪತಿ ಸಾರಥ್ಯದಲ್ಲಿ ಎಸ್ ಎಂ SUDDI MITRA ಚಾನಲ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ನಗರದ ಶ್ರೀ ಮುತ್ತಿನಕಂತಿ ಹಿರೇಮಠದಲ್ಲಿ ನಡೆದ ಶ್ರೀ ನಾಡದೇವಿ ಮಹಾಮಂಡಳ ದಸರಾ ಉತ್ಸವ ಪೂರ್ವಭಾವಿ ಸಭೆಯಲ್ಲಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದ್ದು ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಶ್ರೀ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯರು ಮುತ್ತಿನಕಂತಿ ಹಿರೇಮಠ, ಜಗದ ಯಲ್ಲಮ್ಮ ದೇವಸ್ಥಾನದ ಪೂಜಾರಿ ಪರಶುರಾಮ್ ಮಹಾರಾಜರು, ರೂಗಿ ಯಲ್ಲಮ್ಮ ದೇವಸ್ಥಾನದ ಪೂಜಾರಿ ಪರಶುರಾಮ್ ಮಹಾರಾಜರು, ನೂತನ ಅಧ್ಯಕ್ಷರಾದ ಗಂಗಾಧರ್ ತಲಬಕ್ನವರ್, ಮಾಜಿ ಅಧ್ಯಕ್ಷರು ರಾಜು ತಳಿಗ್ಯಾಳ್, ಸಂಸ್ಥಾಪಕ ಅಧ್ಯಕ್ಷರು ರುದ್ರಯ್ಯ ಕರಡಿ, ಡಾಕ್ಟರ್ ಮಲ್ಲಿಕಾರ್ಜುನ್ ಮಠ್, ಪ್ರದೀಪ್ ಮೆಟ್ಗುಡ್, ಪ್ರದೀಪ್ ಶಿಂಗಾರಿ, ಮುಖಂಡರು, ಹಿರಿಯರು, ಯುವಕರು, ತಾಯಂದಿರು ಉಪಸ್ಥಿತರು ಇದ್ದರು.
ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ನಾವು ಲಕ್ಷ್ಮೀ ದೇವಿ ದೇವಿ ಲಕ್ಷ್ಮಾ ದೇವಿ ಅಂತ ನಾವು ಅಲ್ಲಿ ದೇವಿ ಅರ್ಚನೆ ಮಾಡ್ತೀವಿ. ಈಗಾಗಲೇ ಅಲ್ಲಿ ದೇವಿ ಅದಾಳ. ಖರೆ ನಾವು ಏನು ಮಾಡ್ತೀವಿ, ಅಲ್ಲೊಂದು ಏನ್ರ ನಮ್ಗೆ ಅನುಕೂಲ ಆಗಬೇಕು, ಒಂದು ಕಾರ್ಯಕ್ರಮ ಮಾಡ್ಬೇಕಂತಂದು ನಾವು ಪ್ರವಚನ ಕಾರ್ಯಕ್ರಮ, ದಿವಸ ಒಂದೊಂದು ಪೂಜಾ ಪ್ರವಚನ ಕಾರ್ಯಕ್ರಮ, ಲಲಿತಾ ಸಹಸ್ರನಾಮ ಪಠಣೆ, ಈ ಥರ ನಾವು ಮಾಡ್ಕೊಂಡು ಬಂದೀವಿ ರೀ. ಅದು ಮಾಡೋದ್ರಿಂದ ನಮ್ಗೆ ಅನುಕೂಲ ಭಾಳ ಆಗೈತಿ.
ವರದಿ ಶ್ರೀಕಾಂತ್ ಮಠಪತಿ.
ದೇವಿ ನಮ್ಗೆ ಎಲ್ಲ ಥರದಿಂದ ಆಶೀರ್ವಾದ ಮಾಡ್ಯಾಳು. ಮೊದಲು ನಾವು ಗಡಾದಗಲ್ಲಿಯಲ್ಲಿ ಇದ್ದೀವಿ ರೀ. ಅಲ್ಲಿಂದ ನೋಡಿ ನನಗೆ ಭಾಳ ಒಂಥರ ಇದು ಅನಿಸ್ತಿತ್ತು, ಅಯ್ಯೋ ಇದ್ರ ದೇವಿ ಏನೋ ನಮ್ಗೊಂದು ವರ ಕೊಟ್ಟಾಳ ಅಂತ ಹೇಳಿ. ನಾವೀಗ ಅಲ್ಲಿ ಹೋದ್ಮೇಲೂ ಆಕಿ ದೊಡ್ಡ ವರನ ಕೊಡಾಕತ್ತಾಳ್ರಿ ಪ್ರತಿ ಸಲ ಮಾಡೋದ್ರಿಂದ. ಹಿಂಗಾಗಿ ನಮ್ಗೆ ಮಹಾಮಂಡಲದವ್ರು ಕರೆದಿದ್ದಕ್ಕೆ ಇಲ್ಲಿ ಧನ್ಯವಾದಗಳನ್ನು ಹೇಳ್ತೇನೆ ರೀ.
ಸರ್ವರಿಗೂ ಕೂಡ ಶರಣು ಶರಣಾರ್ಥಿಗಳು. ಪ್ರಥಮದಲ್ಲಿ ಆರಾಧ್ಯ ಗುರುಗಳನ್ನು ಸ್ಮರಣೆ ಮಾಡಿಕೊಂಡು ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನು ಬಸವಾದಿ ಶಿವಶರಣರನ್ನು ಕೂಡ ಸ್ಮರಣೆ ಮಾಡಿ ಇವತ್ತು ಜಮಖಂಡಿಯ ಮಹಾನಗರದ ಶ್ರೀಮಠದಲ್ಲಿ ಒಂದು ನಾಡಹಬ್ಬ ದಸರಾ ಉತ್ಸವದ ನಿಮಿತ್ತವಾಗಿ ಮಹಾಮಂಡಳದ ಒಂದು ಸಹಯೋಗದಲ್ಲಿ ಒಂದು ಸಭೆಯನ್ನು ಕರೆಯಲಾಗಿತ್ತು. ಮತ್ತು ಇವತ್ತು ಈ ವರ್ಷದ ಒಂದು ಸಭೆಯಲ್ಲಿ ನೂತನ ಅಧ್ಯಕ್ಷರಾಗಿ ನಮ್ಮ ಗಂಗಾಧರ್ ತೆಲ್ಬಕ್ನವರು ಕೂಡ ಆಯ್ಕೆಯನ್ನು ಮಾಡಲಾಗಿದೆ. ಜೊತೆಗೆ ಈ ನಾಡ ಹಬ್ಬ ದಸರಾ ಉತ್ಸವವನ್ನು ನಮ್ಮ ಭಾರತೀಯ ಸಂಸ್ಕೃತಿಯ ಒಂದು ಪರಂಪರೆಯಲ್ಲಿ ಚೆನ್ನಾಗಿ ನಡೆಸ್ಕೊಂಡು ಹೋಗಬೇಕು ಅನ್ನುವಂಥ ಒಂದು ಉದ್ದೇಶ ಇಟ್ಟುಕೊಂಡು ಈ ಮಹಾಮಂಡಳವನ್ನು ಸ್ಥಾಪನೆ ಮಾಡಲಾಗಿದೆ. ಹಾಗಾಗಿ ಎಲ್ಲ ಸದಸ್ಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಂಡಿದ್ದಾರೆ. ಜೊತೆಗೆ ಎಲ್ಲ ಮಹಿಳೆಯರು ಕೂಡ ಬಂದು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದಾರೆ. ತಮಗೆಲ್ಲ ಹೇಳೋದು ಇಷ್ಟೇ, ಒಂದು ಹಬ್ಬಗಳನ್ನು ನಾವೆಲ್ಲರೂ ಕೂಡ ಭಾಳಷ್ಟು ಶ್ರದ್ಧಾ ಭಕ್ತಿ ನಿಷ್ಠೆಯಿಂದ ಆಚರಣೆ ಮಾಡ್ಕೊಂಡು ಹೋದರೆ ಅದಕ್ಕಷ್ಟು ಮಹತ್ವ ಕೂಡ ಬರುವಂಥದ್ದು. ಅದರ ಜೊತೆಗೆ ನಮ್ಮಲ್ಲಿ ದೇವರ ಮೇಲೆ ಒಂದು ನಂಬಿಕೆ, ಒಂದು ಭಕ್ತಿಯನ್ನು ಇಟ್ಟುಕೊಂಡು ನಾವು ಶ್ರದ್ಧೆಯಿಂದ ಪೂಜೆಯನ್ನು ಮಾಡಿದರೆ ಅದಕ್ಕಷ್ಟು ಸಾಕಷ್ಟು ಫಲಗಳನ್ನು ನಾವೆಲ್ಲರೂ ಕೂಡ ಪಡ್ಕೋಬೋದು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಬರುವಂಥ ಈ ಈ ನಾಡ ಹಬ್ಬ ದಸರಾ ಉತ್ಸವವನ್ನು ನಾವು ಬಹಳಷ್ಟು ಸಡಗರದಿಂದ, ಸಂಭ್ರಮದಿಂದ ಮತ್ತು ಭಕ್ತಿಯಿಂದ ಆಚರಣೆ ಮಾಡೋಣ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಕೂಡ ಶುಭವಾಗಲಿ.
ಶ್ರೀ ಅಂಬಾಭವಾನಿಯನ್ನ ಮನದಲ್ಲಿ ಸ್ಮರಿಸುತ್ತಾ, ಜಮಖಂಡಿಯಲ್ಲಿ ನಡೆಯುತ್ತಿರುವಂತ ಒಂದು ಆ, ದಸರಾ ಉತ್ಸವದ ಮಹಾಮಂಡಳದ ಒಂದು ಕಾರ್ಯಕ್ರಮಗಳ ಬಗ್ಗೆ ಇವತ್ತು ಆ, ವಿವರಣೆಯನ್ನ ನೀಡಲಾಯಿತು. ಅದಕ್ಕೇನೈತಿ, ಈ ಒಂದು ಮಹಾಮಂಡಳ ವತಿಯಿಂದ ನಮ್ಮ ಒಂದು ಲೇಡೀಸ್ಗೂ ಸಹ ಅನುಕೂಲ ಆಗ್ತೈತಿ. ಯಾಕಂದ್ರೆ ಎಲ್ಲಾ ಟೈಪ್ ಪರ್ಮಿಷನ್ಗಳು ಓನ್ಲಿ ಹೋಗಿ ಲೇಡೀಸ್ಗಳು ತರಕ್ ಆಗಂಗಿಲ್ಲ. ಅದ್ರ ಸಲುವಾಗಿ ನಮ್ಮೆಲ್ಲ ಒಂದು ಜಮಖಂಡಿಯಲ್ಲಿ ಇರುವಂತ ಅಂತಮ್ರು ನಮ್ಗೆ ಅನುಕೂಲ ಮಾಡಿ ಕೊಡತ್ತಾರ. ಅದೇ ರೀತಿ ಒಂದು ನಾವೊಂದು ದಸರಾ ಉತ್ಸವನ, ದೇವಿಯ ಒಂದು ಉತ್ಸವನ ಚಾಚು ತಪ್ಪದೆ ನಿಯಮಿತವಾಗಿ ಅವ್ರಿಗೆ ಏನ್ ಮಾಡ್ಬೇಕಲ್ಲ ಅದನ್ನ ಮಾಡ್ಕೊಂಡು ನಾವು ಆ ಒಂದು ದಸರಾ ಉತ್ಸವವನ್ನ ಯಶಸ್ವಿಯಾಗಿ ಗೊಳಿಸುತ್ತೇವೆ ಅಂತಂತ ಹೇಳ್ತೇವೆ.
ಹಿರಿಯರು, ವಯೋವೃದ್ಧರು, ಅನುಭವಿಗಳಾಗಿರ್ತಕ್ಕಂತಹ ಸಾಲಿಮಠಮ್ಮನವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗ್ಯಾರ. ಜೋರಾದ ಚಪ್ಪಾಳೆ ತಟ್ಟಿ ಅವ್ರಿಗೆ ಅಭಿನಂದನೆ. ಕೇವಲ ಅವರು ಸಾಕು ಮಾರ್ಗದರ್ಶನ ಮಾಡ್ಕೊತ ಹೋದ್ರೆ ಸಾಕು, ಹಿಂಗ್ ಮಾಡ್ರಿ ಹಿಂಗ್ ಮಾಡ್ರಿ ಮಾರ್ಗದರ್ಶನ ಮಾಡ್ಲಿ ಇರ್ತದೆ. ಆ ಕಾರ್ಯವನ್ನ ಎಲ್ಲ ತಾಯಿದ್ರು, ಯುವಕರು, ಇವು ಬಳಗದವರು ಸೇರ್ಕೊಂಡು ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಹೇಳಿ ಅವ್ರಿಗೆ ಅಭಿನಂದನೆ, ಎಲ್ಲ ಮಂಡಳಿ ವತಿಯಿಂದ ಅಭಿನಂದನೆ ಸಲ್ಲಿಸ್ತೇನೆ.
ನಮ್ಮ ಕರ್ನಾಟಕ ಒಳಗೆ ಈ ಸಂಪ್ರದಾಯ ಇಲ್ಲಂದ್ರೆ ಏನು, ನಮ್ಮಲ್ಲಿ ಮಿತ್ರ ಮಂಡಳ ಅಂತ ಬರ್ತೈತಿ. ಮಹಾಮಂಡಳ ಬರೋದು ಮಹಾರಾಷ್ಟ್ರ ಒಳಗೆ. ಅಲ್ಲೆಲ್ಲ ಗಣೇಶ ಚತುರ್ಥಿ ಅಲ್ಲೇ ಪ್ರಾರಂಭ ಆದ ಕಾರಣ, ತಿಲಕರು ಅಲ್ಲೇ ಆರಂಭ ಮಾಡಿದ ಕಾರಣ ಈ ದಗಡು ಶೇಟ್ ಪುನಾ ಆಯಿತು, ಆಮ್ಯಾಗ ಲಾಲ್ಬಾಗ್ ರಾಜ ಮುಂಬೈದಾಯಿತು. ಅವೆಲ್ಲ ತಿಲಕರು ಪ್ರಾರಂಭ ಮಾಡ್ಯಾರ ಅವೆಲ್ಲ. ಅವರಲ್ಲಿ ಅಲ್ಲೊಂದು ಅವರೊಂದು ಕಲ್ಚರಲ್ ಇಟ್ರು ಅವ್ರು, ಅಲ್ಲೊಂದು ಸಂಸ್ಕೃತಿ ಇಟ್ರು ಅವ್ರು. ಏನಂತ ಸಂಸ್ಕೃತಿ ಇಟ್ರಂದ್ರೆ ಗಣಪತಿ ಉತ್ಸವವನ್ನು ಆಚರಿಸೋದು ವಿಜೃಂಭಣೆಯಿಂದ ಆಚರಿಸೋದು, ಖರೆ ಭಕ್ತಿ ಭಾವದಿಂದ ಆಚರಿಸೋದು. ಆಗಿನ ಕಾಲನಾಗೆಲ್ಲ ಭಕ್ತಿ ಭಾವದಿಂದ ಆಚರಿಸುವಂಥದ್ದು ಒಂದು ಸಂಪ್ರದಾಯ ಇತ್ತು. ಯಾವಾಗ ಮಾಡರ್ನ್ ಬರಾಕತ್ತು, ಆಧುನೀಕರಣ ಯಾವಾಗ ಬರಾಕತ್ತು, ಆ ಟೈಮ್ನಾಗ ಏನು ಆಕತ್ತಂದ್ರೆ ಅದ್ರ ಹೆಸರೊಳಗೆ ಏನೇನೋ ಮಾಡಾಕತ್ರ ಜನ. ಅಲ್ಲಿ ಬಂದ್ಕೇನು ಸರಾಯಿ ಕುಡಿದು ಬರೋದು, ಆಮ್ಯಾಗ ಅಲ್ಲಿ ಇಸ್ಪೇಟ್ ಅವೆಲ್ಲ ಆಡಕತ್ತು.
ಯಾಕೆ ದಸರಾ ಉತ್ಸವ ಅಂದ್ರೆ ಅಲ್ಲಿ ಹೆಣ್ಮಕ್ಳ ತಾಯಂದಿರೆಲ್ಲ ಆ ದೇವಿ ಆರಾಧನೆ ಹೆಚ್ಚು ತೊಡ್ಕೋತಾರೆ. ಆ ಹೆಚ್ಚು ತೊಡ್ಕೊಳ್ಳೋ ಕಾರಣಕ್ಕಾಗಿ ಯಾವ್ಯಾವ ಓಣಿಯಲ್ಲಿ ಸುಂದರ ಮೂರ್ತಿ ಮುಂದೆ ಸುಂದರ ದಾಂಡ್ಯ ಸಾಂಸ್ಕೃತಿಕ ಕಾರ್ಯಕ್ರಮ ಈ ರೀತಿಯಾಗಿ ಇನ್ನೂ ಹೆಚ್ಚಾಗಿ ನಮ್ಮ ಭಾರತೀಯ ಸಂಸ್ಕೃತಿ ಬೆಳವಣಿಗೆ ಆಗಲಿ ಅನ್ನೋ ಉದ್ದೇಶಕ್ಕಾಗಿ ಪ್ರತಿಯೊಂದು ಓಣಿ ಓಣಿಗೆ ದಸರಾ ಉತ್ಸವನ ಮಾಡ್ಬೇಕಂತೇಳಿ ಮಾಡಿದ್ರಿ. ಯಾಕಂದ್ರೆ ಸಂಸ್ಥಾಪಕ ಅಧ್ಯಕ್ಷರು ಅಂದರು. ಅದೇ ರೀತಿಯಾಗಿ ಈಗ ಒಂದು ಹನ್ನೊಂದು ಉತ್ಸವ ಆದವು ರೀ. ಇನ್ನೂ ಹೆಚ್ಚು ಉತ್ಸವ ಆಗಲಿ ಅಂತ ಅನ್ನೋ ಅನ್ನೋ ಉದ್ದೇಶ ನಮ್ದೈತ್ರಿ. ಆ ಕಾರಣಕ್ಕಾಗಿ ಎಲ್ಲ ತಾಯಂದಿರು ಮತ್ತು ಹಿರಿಯರು ಪ್ರೋತ್ಸಾಹ ಕೊಟ್ಟು ಒಂದು ಯಶಸ್ವಿಯಾಗಿ ಮಾಡಿದ್ದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಕಾರ್ಯಕ್ರಮ ಮಾಡ್ತಾ ಬಂದಿದ್ದೇವೆ. ಆದ್ರೆ ಈ ಪ್ರಶಸ್ತಿಗಳನ್ನು ಕೊಡುವುದು, ಸ್ಟೇಜಲ್ಲಿ ಹಾಕಿ ಸರ್ವರನ್ನು ಸ್ವಾಗತ ಮಾಡ್ತಾ ಬಂದಿದ್ದು ಇದು ಎರಡನೇ ವರ್ಷ. ಹಾಗಾಗಿ ಈ ವರ್ಷವೂ ಸಹ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂತಕ್ಕಂಥ ದೃಷ್ಟಿಕೋನವನ್ನು ಇಟ್ಕೊಂಡು ಬಹಳ ವಿಶೇಷವಾಗಿ ಹೋದ ವರ್ಷ ಅಚ್ಚು ಕಣ್ಮರೆಯಾಗಿ ಅಥವಾ ಏನೋ ಅಚ್ಚು ಸಣ್ಣ ಪುಟ್ಟ ತಪ್ಪುಗಳಾಗಿ ಯಾರ್ಯಾರನ್ನ ಮರ್ತಿದೀವೋ ಅವರೆಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಬಾರಿ ಈ ನಾಡದೇವಿ ಮಹಾಮಂಡಲವನ್ನು ಯಶಸ್ವಿಯಾಗಿ ಕಾರ್ಯಕ್ರಮ ಮಾಡಬೇಕು ಅಂತಕ್ಕಂಥ ದೃಷ್ಟಿಕೋನವನ್ನು ಇಟ್ಕೊಂಡು ಆ, ಈ ಒಂದು ಪೂರ್ವಭಾವಿ ಸಭೆಯನ್ನು ಕರೆದಿದ್ದೇವೆ. ಈ ಪೂರ್ವಭಾವಿ ಸಭೆಯ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಎಲ್ಲ ಮಂಡಳಿಯ ಸದಸ್ಯರುಗಳಿಗೆ, ಪತ್ರಕರ್ತರ.
ಪತ್ರಕರ್ತರಿಗೆ, ದೃಶ್ಯ ಮಾಧ್ಯಮ ವರದಿಗಾರರಿಗೆ ಎಲ್ಲರಿಗೂ ತುಂಬ ಹಾರ್ದಿಕ ಸ್ವಾಗತವನ್ನು ಕೋರಿ, ಆದ್ಮೇಲೆ ಹೋದ ವರ್ಷ ನಾವು ನಾಡದೇವಿ ಮಹಾಮಂಡಲದ ವೇದಿಕೆ ಕಾರ್ಯಕ್ರಮವನ್ನು ಮಾಡಬೇಕಾದ್ರೆ ಯಾರ ಹತ್ತಿರನೂ ಸಹ ಹಣವನ್ನು ಇಸಿದುಕೊಳ್ತಕ್ಕಂಥ, ಹಣವನ್ನು ಕೊಡ್ತಕ್ಕಂಥ ಕೆಲಸ ಮಾಡಲಿಲ್ಲ. ಯಾವ್ಯಾವ ಕಾರ್ಯಕ್ರಮ, ಯಾವ್ಯಾವ ವಸ್ತುಗಳಿಗೆ ವಸ್ತುಗಳು ಬೇಕಾಗಿದ್ದೋ ವಸ್ತು ರೂಪದಲ್ಲಿ ನಾವು ಅವುಗಳನ್ನು ಸ್ವೀಕಾರ ಮಾಡ್ತಕ್ಕಂಥ ಉದಾಹರಣೆ.